ಸಮಾಜಶಾಸ್ತ್ರದಲ್ಲಿ ಬರ್ತಕ್ಕಂಥ ಎಂಟನೇ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕೆ ಮುಂಚೆ ಏನಂತಂದ್ರೆ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮುಖ್ಯ ಪ್ರಶ್ನೆ ಒಂದು, ಈ ಕೆಳಗಿನ ವಾಕ್ಯಗಳಲ್ಲಿ ಖಾಲಿ ಬಿಟ್ಟಿರುವ ಭರ್ತಿ ಮಾಡಿರಂತಕ್ಕಂಥ ಮುಖ್ಯ ಪ್ರಶ್ನೆ ಇದೆ. ಅದರಲ್ಲಿ ಮೊದಲೇ ಪ್ರಶ್ನೆ ಏನಂತಂದ್ರೆ, ಮಾನವ ಕುಲ ತಾನೊಂದೇ ವಲಂ ಎಂದು ಹೇಳಿದವರು ಡ್ಯಾಶ್. ಸೊ ಇಲ್ಲಿ ಯಾರು ಹೇಳ್ತಾರಂತಂದ್ರೆ ಆದಿಕವಿ ಪಂಪರವರು ಏನು ಮಾಡ್ತಾರೆ ಅಂತಂದ್ರೆ ಮಾನವ ಕುಲ ತಾನೊಂದೇ ವಲಂ ಅಂತೇಳಿ ಹೇಳ್ತಾರೆ. ನೆಕ್ಸ್ಟು, ಅಸ್ಪೃಶ್ಯತೆ ಹಿಂದೂ ಸಮಾಜಕ್ಕೆ ಹತ್ತಿದ ಕಳಂಕ ಎಂದವರು ಡ್ಯಾಶ್. ಸೊ ಇಲ್ಲಿ ಯಾರು ಹೇಳ್ತಾರಂತಂದ್ರೆ ಮಹಾತ್ಮ ಗಾಂಧೀಜಿಯವರು ಈ ರೀತಿಯಾಗಿ ಏನು ಮಾಡ್ತಾರಂತಂದ್ರೆ ಹೇಳ್ತಾರೆ. ಇನ್ನು ಮೂರನೇ ಪ್ರಶ್ನೆ ಏನಂತಂದ್ರೆ, ಅಸ್ಪೃಶ್ಯತಾ ಆಚರಣೆ ಶಿಕ್ಷಾರ್ಹ ಅಪರಾಧ ಎಂದು ಸಂವಿಧಾನದ ಡ್ಯಾಶ್ ವಿಧಿಯು ಘೋಷಿಸಿದೆ. ಸೊ ಸಂವಿಧಾನದ ಯಾವ ವಿಧಿ ಘೋಷಿಸಿದೆ ಅಂತಂದ್ರೆ ಸಂವಿಧಾನದ ಹದಿನೇಳನೇ ವಿಧಿ ಏನೈತಿ ಅಂತಂದ್ರೆ ಅಸ್ಪೃಶ್ಯತೆ ಆಚರಣೆ ಅಂತಕ್ಕಂಥದ್ದು ಶಿಕ್ಷಾರ್ಹ ಅಪರಾಧ ಅಂತೇಳಿ ಇಲ್ಲಿ ಘೋಷಿಸಿದೆ. ಇನ್ನು ಮುಖ್ಯ ಪ್ರಶ್ನೆ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿರಿ ಅಂತಕ್ಕಂಥದ್ದಿದೆ. ನಾಲ್ಕನೇ ಪ್ರಶ್ನೆ ಏನಂತಂದ್ರೆ, ಸಾಮಾಜಿಕ ಸ್ತರವಿನ್ಯಾಸ ಎಂದರೇನು ಅಂತೇಳಿ ಪ್ರಶ್ನೆ ಇರ್ತಕ್ಕಂಥದ್ದು. ಇಲ್ಲಿ ಸಾಮಾಜಿಕ ಸ್ತರವಿನ್ಯಾಸ ಅಂತಂದ್ರೆ ಸೊ ಜನರನ್ನು ಏನು ಮಾಡ್ತೀವಿ ಅಂತಂದ್ರೆ ಆದಾಯ, ಶಿಕ್ಷಣ, ಜಾತಿ, ಬಣ್ಣ, ಲಿಂಗ, ಉದ್ಯೋಗ, ಬುದ್ಧಿಶಕ್ತಿ, ಸೊ ಇವುಗಳ ಆಧಾರದ ಮೇಲೆ ಏನು ಮಾಡ್ತೀವಿ ಅಂತಂದ್ರೆ ಮೇಲು ಕೀಳು ಅಂತಕ್ಕಂಥ ಏನು ಮಾಡ್ತೀವಿ ಅಂತಂದ್ರೆ ಸಮಾಜದಲ್ಲಿ ವಿಂಗಡಿಸ್ತೀವಿ. ಸೊ ಇದಕ್ಕೆ ಏನಂತೇಳಿ ಕರಿತೀವಿ ಅಂತಂದ್ರೆ ಸಾಮಾಜಿಕ ಸ್ತರವಿನ್ಯಾಸ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ ಏನಂತಂದ್ರೆ ಐದನೇ ಪ್ರಶ್ನೆ, ಸಾಮಾಜಿಕ ಸ್ತರವಿನ್ಯಾಸವು ಹೇಗೆ ಉಂಟಾಗಿದೆ ಅಂತಕ್ಕಂಥದ್ದಿದೆ. ಸೊ ಹೇಗೆ ಉಂಟಾಗಿದೆ ಅಂತಂದ್ರೆ ಆ ಸಮಾಜದಿಂದ ಸಮಾಜ ಅಂತಂದ್ರೆ ಇಲ್ಲಿ ಸಮಾಜದಿಂದ ಏನಾಗೈತೆ ಅಂತಂದ್ರೆ ನಿರ್ಮಾಣ ಆಗಿದೆ. ಇನ್ನು ಕಾಲದಿಂದ ಕಾಲಕ್ಕೆ ಏನಾಗಿರ್ತೈತೆ ಅಂದ್ರೆ ಭಿನ್ನವಾಗಿರ್ತದೆ. ಸೊ ದೇಶದಿಂದ ದೇಶಕ್ಕೂ ಕೂಡ ಏನಾಗ್ತದೆ ಅಂದ್ರೆ ಇಲ್ಲಿ ಭಿನ್ನವಾಗಿರ್ತದೆ. ಸೊ ಇನ್ನು ಎಲ್ಲ ಸಮಾಜದಲ್ಲಿ ಕೂಡ ಏನಾಗ್ತದೆ ಅಂದ್ರೆ ಈ ಸಾಮಾಜಿಕ ಸ್ತರವಿನ್ಯಾಸ ಅಂತಕ್ಕಂಥದ್ದು ಉಂಟಾಗಿರ್ತದೆ ಅಥವಾ ಕಂಡು ಬರ್ತದೆ. ನೆಕ್ಸ್ಟು ಆರನೇ ಪ್ರಶ್ನೆ ಏನಂತಂದ್ರೆ ಪೂರ್ವಾಗ್ರಹ ಎಂದರೇನು ಅಂತಕ್ಕಂಥ ಪ್ರಶ್ನೆ ಇದೆ. ಆ ಪೂರ್ವಾಗ್ರಹ ಎಂದರೆ ಅಂತಂದ್ರೆ ಒಬ್ಬ ವ್ಯಕ್ತಿ ಒಂದು ಅಥವಾ ಒಂದು ಸಮೂಹದವರ ಬಗ್ಗೆ ಹೊಂದಿರಬಹುದಾದ ಪೂರ್ವ ನಿರ್ಧಾರಿತ ಒಂದು ಮನೋಭಾವನೆಗೆ ಏನಂತೇಳಿ ಕರಿತೀವಿ ಅಂತಂದ್ರೆ ಪೂರ್ವಾಗ್ರಹ ಅಂತೇಳಿ ಕರಿತೀವಿ. ಯಾವುದು? ಒಬ್ಬ ವ್ಯಕ್ತಿ ಅಥವಾ ಒಂದು ಸಮೂಹದವರ ಬಗ್ಗೆ ಹೊಂದಿರತಕ್ಕಂಥ ಒಂದು ಪೂರ್ವ ನಿರ್ಧಾರಿತ ಮನೋಭಾವ. ನೆಕ್ಸ್ಟ್ ಏಳನೇ ಪ್ರಶ್ನೆ ಏನಂತಂದ್ರೆ ಅಸ್ಪೃಶ್ಯತಾ ನಿವಾರಣೆಯ ಸಂವಿಧಾನಾತ್ಮಕ ಮತ್ತು ಶಾಸನಾತ್ಮಕ ಕ್ರಮಗಳು ಯಾವುವು? ಸೊ ವಿವರಿಸಿ ಅಂತಕ್ಕಂಥದ್ದಿದೆ. ಇಲ್ಲಿ ನೋಡಿ ನೀಡಿದ್ದೇನೆ. ಸಂವಿಧಾನದ ಹದಿನೇಳನೇ ವಿಧಿ ಏನಪ್ಪ ಅಂತಂದ್ರೆ ಅಸ್ಪೃಶ್ಯತೆ ಆಚರಣೆಯನ್ನು ನಿಷೇಧಿಸಿದ. ಇನ್ನು ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆಯನ್ನು ಜಾರಿಗೆ ತರಲಾಗಿದೆ. ಇನ್ನು ಸಾರ್ವತ್ರಿಕ ಏನಂತಂದ್ರೆ ಮತದಾನದ ಹಕ್ಕನ್ನು ಎಲ್ಲರಿಗೂ ಕೂಡ ನೀಡಲಾಗಿದೆ. ಇನ್ನು ಸಮಾನತೆ ಹಕ್ಕನ್ನು ಕೂಡ ನೀಡಲಾಗಿದೆ. ಆಮೇಲೆ ಶಿಕ್ಷಣದಲ್ಲಿ ಮೀಸಲಾತಿ ಆಗಿರ್ಬೋದು, ಸೊ ಉದ್ಯೋಗದಲ್ಲಿ ಮೀಸಲಾತಿಯನ್ನು ಯಾರಿಗೆ ಕೊಟ್ಟಾರಂತಂದ್ರೆ ಅಸ್ಪೃಶ್ಯರಿಗೆ ಕೊಟ್ಟಿದ್ದಾರೆ. ಇನ್ನು ಚುನಾವಣೆಯಲ್ಲಿ ಏನಂತಂದ್ರೆ ಮೀಸಲಾತಿಯನ್ನು ಕೂಡ ಏನು ಮಾಡಿರತ್ತಂದ್ರೆ ಅಸ್ಪೃಶ್ಯರಿಗೆ ನೀಡಿರ್ತಕ್ಕಂಥದ್ದು. ಏನಂತಂದ್ರೆ ದೇವಾಲಯಗಳಿಗೆ ಮುಕ್ತವಾಗಿರ್ತಕ್ಕಂಥ ಪ್ರವೇಶವನ್ನು ಅಸ್ಪೃಶ್ಯರಿಗೆ ಇಲ್ಲಿ ನೀಡಲಾಗಿದೆ. ಸೊ ಇವಿಷ್ಟು ಏನಂತಂದ್ರೆ ಅಸ್ಪೃಶ್ಯತೆಯನ್ನು ಹೋಗಲಾಡಿಸಲು ಸಂವಿಧಾನಾತ್ಮಕ ಮತ್ತು ಶಾಸನಾತ್ಮಕವಾಗಿರ್ತಕ್ಕಂಥ ಕ್ರಮಗಳು.
ನೆಕ್ಸ್ಟ್ ಎಂಟನೇ ಪ್ರಶ್ನೆ ಏನಂತಂದ್ರೆ, ಅಸ್ಪೃಶ್ಯತಾ ಆಚರಣೆಯಂಥ ಸಾಮಾಜಿಕ ಪಿಡುಗನ್ನು ನಿವಾರಿಸಲು ನಿಮ್ಮ ಸಲಹೆಗಳೇನು ಅಂತಕ್ಕಂಥ ಪ್ರಶ್ನೆ ಇದೆ. ಇಲ್ಲಿ ಸಲಹೆಗಳೇನಂತಂದ್ರೆ ಒಟ್ಟಾರೆ ಕೂಡಿಕೊಂಡು ಸಹಭೋಜನ ಮಾಡ್ತಕ್ಕಂಥದ್ದು, ಆಮೇಲೆ ಎಲ್ಲ ರಂಗಗಳಲ್ಲಿಯೂ ಕೂಡ ಏನಂತಂದ್ರೆ ಸಮಾನವಾಗಿರ್ತಕ್ಕಂಥ ಅವಕಾಶಗಳನ್ನು ನೀಡಬೇಕು. ಇನ್ನು ಜನಜಾಗೃತಿಯನ್ನು ಮೇನ್ ಏನಂತಂದ್ರೆ ಮೂಡಿಸ್ಬೇಕು. ರಾಜಕೀಯ ಉದ್ಯೋಗ ಕ್ಷೇತ್ರದಲ್ಲಿ ಏನಂತಂದ್ರೆ ಆಮೇಲೆ ಶಿಕ್ಷಣದಲ್ಲಿ ಮೀಸಲಾತಿಯನ್ನು ಇಲ್ಲಿ ಕೊಡ್ತಕ್ಕಂಥದ್ದು. ಇನ್ನು ಅಸ್ಪೃಶ್ಯತೆ ಆಚರಣೆ ಮಾಡಿದವರಿಗೆ ಏನಂತಂದ್ರೆ ಕಠಿಣ ಒಂದು ಶಿಕ್ಷೆಯನ್ನು ವಿಧಿಸುವುದು. ಆಮೇಲೆ ಅವ್ರಿಗೆ ಏನಂತಂದ್ರೆ ಆರ್ಥಿಕ ಸಹಾಯ ಕೊಡ್ತಕ್ಕಂಥದ್ದು. ಆಮೇಲೆ ಹೆಚ್ಚು ಸಾಕ್ಷರತೆಯನ್ನು ಅಭಿವೃದ್ಧಿಪಡಿಸುವುದು. ಸೊ ಇದಿಷ್ಟು ಏನಂತಂದ್ರೆ ಇಲ್ಲಿ ಅಸ್ಪೃಶ್ಯತೆ ಆಚರಣೆ ಅಂತ ಸಾಮಾಜಿಕ ಪಿಡುಗನ್ನು ನಾವು ಹೋಗಲಾಡಿಸ್ಲಕ್ಕ ಇಷ್ಟು ಸಲಹೆಗಳನ್ನು ನಾವು ಏನು ಮಾಡ್ಬೋದು ಅಂತಂದ್ರೆ ನೋಡ್ಬೋದು. ಸೊ ಇದಿಷ್ಟು ಏನಂತಂದ್ರೆ ಸಾಮಾಜಿಕ ಸ್ತರವಿನ್ಯಾಸದ ಅಭ್ಯಾಸ ಪ್ರಶ್ನೋತ್ತರಗಳು. ಇನ್ನು ಈ ಆದಷ್ಟು ಈ ಒಂದು ವಿಡಿಯೋವನ್ನು ಏನು ಮಾಡಿರಿ ಅಂತಂದ್ರೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you.